Hello friends, welcome to my channel Shree Lakshmi Creations. Please ವಿಡಿಯೋಸ್ನ like ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ಅತ್ಯಂತ ಶಕ್ತಿಶಾಲಿ ಅಮಾವಾಸ್ಯೆ ಯಾವ ದಿನ, ಹಾಗೆಯೇ ಯಾವ ಸಮಯದಲ್ಲಿ ಬಂದಿದೆ, ಹಾಗೆಯೇ ಲಕ್ಷ್ಮೀ ಪೂಜೆಯನ್ನು ಯಾವ ಯಾವ ಸಮಯದಲ್ಲಿ ಮಾಡೋದ್ರಿಂದ ಲಕ್ಷ್ಮಿ ಅನುಗ್ರಹ ಸಿಗತ್ತೆ, ಹಾಗೆಯೇ ಲಕ್ಷ್ಮೀ ದೇವಿಗೆ ಯಾವ ದೀಪ ಹಚ್ಚಿದರೆ ಅನುಗ್ರಹವನ್ನು ಮಾಡ್ತಾರೆ ಅಂತ ನೋಡೋಣ. 2024ರಲ್ಲಿ ಅಮಾವಾಸ್ಯೆಯು ಇದೇ ಜನವರಿ ದಿನಾಂಕ 11ರಂದು ಬಂದಿದೆ. ಈ ಅಮಾವಾಸ್ಯೆಯನ್ನು ಮಾರ್ಗಶಿರ ಅಮಾವಾಸ್ಯೆ ಅಥವಾ ದರ್ಶ ಅಮಾವಾಸ್ಯೆ ಅಥವಾ ಎಳ್ಳು ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ. ಈ ವರ್ಷದಲ್ಲಿ ಒಟ್ಟು 12 ಅಮಾವಾಸ್ಯೆಗಳು ಬರ್ತವೆ. ಅದರಲ್ಲಿ ಈ ಎಳ್ಳು ಅಮಾವಾಸ್ಯೆ ಬಹಳ ಶಕ್ತಿಶಾಲಿಯಾದ ಅಮಾವಾಸ್ಯೆಯಾಗಿದೆ. ಹಾಗೂ ವರ್ಷದಲ್ಲಿ ಬರುವ ಪ್ರತಿಯೊಂದು ಅಮಾವಾಸ್ಯೆಗಳಿಗಿಂತಲೂ ಕೂಡ ಬಹಳ ಶಕ್ತಿಯುತವಾದ ಅಮಾವಾಸ್ಯೆಯಾಗಿದೆ. ಪ್ರತಿ ವರ್ಷದ ಕೃಷ್ಣ ಪಕ್ಷದ ಕೊನೆಯ ದಿನಾಂಕವನ್ನು ಅಮಾವಾಸ್ಯೆ ಅಂತ ಹೇಳಲಾಗ್ತದೆ. ಈ ಅಮಾವಾಸ್ಯೆಯ ದಿನ ಸಮುದ್ರ ಸ್ನಾನ ಅಂದರೆ ಎಳ್ಳಮಾವಾಸ್ಯೆ ದಿನ, ವಿಶೇಷವಾಗಿ ಈ ಎಳ್ಳಮಾವಾಸ್ಯೆಯ ದಿನ ಸಮುದ್ರ ಸ್ನಾನ ಮಾಡೋದ್ರಿಂದ ನಮ್ಮ ಕಷ್ಟಗಳೆಲ್ಲ ದೂರವಾಗ್ತದೆ, ಜನ್ಮ ಜನ್ಮಾಂತರದ ಪಾಪಕರ್ಮಗಳು ದೂರವಾಗ್ತದೆ, ನಮ್ಮ ಗ್ರಹಚಾರ ದೋಷಗಳು ದೂರವಾಗ್ತದೆ. ಅಲ್ಲದೆ ಈ ಅಮಾವಾಸ್ಯೆ ದಿನದಂದು ಪಿತೃಗಳಿಗೆ ತರ್ಪಣ ನೀಡೋದ್ರಿಂದ ಪಿತೃದೋಷದಿಂದ ದೂರವಾಗಬಹುದು. ಅಂದರೆ ಈ ಎಳ್ಳಮಾವಾಸ್ಯೆ ದಿನ ಸಮುದ್ರದ ತೀರದಲ್ಲಿ ಪಿತೃಗಳಿಗೆ ತರ್ಪಣವನ್ನು ಕೂಡ ನೀಡ್ತಾರೆ. ಇದರಿಂದ ಪಿತೃದೋಷಗಳೇನಾದರೂ ಇದ್ದರೆ ಅದನ್ನು ಕೂಡ ದೂರ ಮಾಡ್ಕೋಬೋದು. ಮತ್ತು ಮನೆಯಲ್ಲಿ ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡ್ತಾರೆ. ಪ್ರತಿ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡೋದು ಸಂಪ್ರದಾಯ ಇದ್ದೇ ಇದೆ. ಸೊ ಆದರೆ ಈ ಎಳ್ಳಮಾವಾಸ್ಯೆ ದಿನ ಕೂಡ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ತಾಯಿ ಲಕ್ಷ್ಮಿ ಅನುಗ್ರಹವನ್ನು ಪಡ್ಕೋಬೋದು. ಆದ ಕಾರಣ ಈ ಎಳ್ಳಮಾವಾಸ್ಯೆಗೆ ಅತ್ಯಂತ ಶಕ್ತಿಶಾಲಿಯಾದ ಮಹತ್ವವಿದೆ. ಈ ಎಳ್ಳಮಾವಾಸ್ಯೆಯ ದಿನ, ಈ ಎಳ್ಳಮಾವಾಸ್ಯೆಯ ತಿಥಿ ಯಾವಾಗ ಪ್ರಾರಂಭವಾಗ್ತದೆ ಅಂತ ತಿಳ್ಕೊಳ್ಳೋಣ. 2024ರಲ್ಲಿ ಜನವರಿ 10ನೇ ತಾರೀಕು ಬುಧವಾರ ರಾತ್ರಿ 8:11 ಪ್ರಾರಂಭವಾಗಿ ಜನವರಿ 11ನೇ ತಾರೀಕು ಗುರುವಾರ ಸಂಜೆ 5:24 ತಿಥಿಯು ಮುಕ್ತಾಯವಾಗ್ತದೆ. ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಜನವರಿ 11ನೇ ತಾರೀಕು ಗುರುವಾರದಂದು ಎಳ್ಳಮಾವಾಸ್ಯೆಯ ಪೂಜೆಯನ್ನು ನಾವು ಮಾಡಬೇಕಾಗ್ತದೆ. ಈ ಅಮಾವಾಸ್ಯೆಯ ದಿನದಂದು ಲಕ್ಷ್ಮೀ ಪೂಜೆ ಮಾಡೋದರಿಂದ ಲಕ್ಷ್ಮೀ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬಹುದು. ಈ ಎಳ್ಳಮಾವಾಸ್ಯೆ ದಿನ ಸ್ನಾನದ ನೀರಿಗೆ ಸ್ವಲ್ಪ ಅರಶಿನ, ಹಾಗೆಯೇ ಏಲಕ್ಕಿ, ಎಳ್ಳು ಅನ್ನೆಲ್ಲ ಹಾಕಿ ಸ್ನಾನ ಮಾಡೋದ್ರಿಂದ ನಮಗೆ ಯಾವುದೇ ದೋಷವಿದ್ದರೂ ಕೂಡ ದೂರವಾಗ್ತದೆ. ಇದರಿಂದ ಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರ ಆಗ್ಬೋದು, ಲಕ್ಷ್ಮಿಯ ಅನುಗ್ರಹ ನಮಗೆ ದೊರೆಯುತ್ತದೆ. ಹಾಗೆಯೇ ಮನೆಯಲ್ಲಿ ಪಂಚಗವ್ಯ ದೀಪ, ಕಾಮಾಕ್ಷಿ ದೀಪ, ಉಪ್ಪಿನ ದೀಪವನ್ನು ಕೂಡ ಹಚ್ಚೋದ್ರಿಂದ ಲಕ್ಷ್ಮಿ ಅನುಗ್ರಹ ದೊರೆಯುತ್ತದೆ. ಸೊ ಹಾಗೆಯೇ ಮನೆಯಲ್ಲಿ ಯಾವುದೇ ರೀತಿಯ amavasya ದಿನ ಯಾವುದೇ ರೀತಿಯ ಸ್ವಚ್ಛತೆಯನ್ನು ಮಾಡೋದು ತುಂಬಾ ತಪ್ಪು. ಆದ ಕಾರಣ ಮುಂದಿನ ದಿನವೇ ಪೂಜೆಯನ್ನು ಸ್ವಚ್ಛತೆಯನ್ನು ಮಾಡಿಕೊಂಡು ಪೂಜೆಗೆಲ್ಲ ಸಿದ್ಧತೆಯನ್ನು ಮಾಡಿಕೊಂಡು amavasya ದಿನ ಲಕ್ಷ್ಮಿಯನ್ನು ಪೂಜೆಯನ್ನು ಮಾಡೋದು ತುಂಬಾ ವಿಶೇಷ. ಈ ಲಕ್ಷ್ಮಿ ಅನುಗ್ರಹ ಕೂಡ ಲಕ್ಷ್ಮಿ ಅನುಗ್ರಹ ಕೂಡ ನಮಗೆ ಸಿಗುತ್ತದೆ. ಹಾಗೆಯೇ ಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಾದ್ರೆ ಇದನ್ನೇ ಸ್ನಾನದ ನೀರಿಗೆ ಏಲಕ್ಕಿಯನ್ನು ಹಾಕಿ ಸ್ನಾನ ಮಾಡೋದು ವಿಶೇಷ. ಅಥವಾ ಎಳ್ಳು, ಕರಿ ಎಳ್ಳು ಸಿಕ್ಕಿದರೂ ಕೂಡ ತುಂಬಾ ಒಳ್ಳೆಯದು. ಹಾಗೆಯೇ ಅರಶಿನವನ್ನು ಕೂಡ ಹಾಕಿ ಸ್ನಾನ ಮಾಡೋದು, ಉಪ್ಪನ್ನು ಕೂಡ ಹಾಕಿ ಸ್ನಾನ ಮಾಡೋದು ತುಂಬಾ ಒಳ್ಳೆಯದು. ಇದರಿಂದ ಅನುಗ್ರಹ, ಲಕ್ಷ್ಮಿ ಅನುಗ್ರಹ ತುಂಬಾ ಬೇಗ ಸಿಗುತ್ತದೆ. ಹಾಗೆಯೇ ಮನೆಯಲ್ಲಿ ದೀಪವನ್ನು, ತುಪ್ಪದ ದೀಪ ಕೂಡ ಹಚ್ಬೋದು. ಲಕ್ಷ್ಮೀ ದೇವಿಯ ಮುಂದೆ ತುಪ್ಪದ ದೀಪ ಅಥವಾ ಉಪ್ಪಿನ ದೀಪ ಅಥವಾ ಕಾಮಾಕ್ಷಿ ದೀಪವನ್ನು ಕೂಡ ಹಚ್ಚೋದು. ಅದಕ್ಕಿಂತ ವಿಶೇಷವಾಗಿ ಪಂಚಗವ್ಯ ದೀಪ ಕೂಡ ಹಚ್ಚೋದು ತುಂಬಾ ವಿಶೇಷ. ಪಂಚಗವ್ಯ ದೀಪದಲ್ಲಿ ಹಸುವಿನ ಸಗಣಿ ಇರೋದ್ರಿಂದ ಲಕ್ಷ್ಮಿಗೆ ತುಂಬಾ ಪ್ರಿಯವಾಗಿರೋದ್ರಿಂದ ಈ ದೀಪವನ್ನು ಕೂಡ ಹಚ್ಚೋದ್ರಿಂದ ಲಕ್ಷ್ಮಿ ಅನುಗ್ರಹಕ್ಕೆ ಪಾತ್ರ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸಿದ್ದೇನೆ ಫ್ರೆಂಡ್. ಶುಭ ದಿನ.